ನಾವು ಸೇವಿಸಿದ ಆಹಾರ ಸಮರ್ಪಕವಾಗಿ ಜೀರ್ಣವಾಗದೆ ಆಮ್ಲ ರೂಪಕ್ಕೆ ತಿರುಗಿ ಹೊಟ್ಟೆಯಿಂದ ವಾಪಸ್ ಅನ್ನನಾಳಕ್ಕೆ ಮರಳಿ ಉರಿ ಉರಿ ಅನುಭವ ಉಂಟು ಮಾಡೋದಕ್ಕೆ ಆಸಿಡ್ ರಿಫ್ಲಕ್ಸ್ ಅಂತ ಕರೆಯಲಾಗುತ್ತೆ. ಇಂಥ ಅನುಭವ ನಮಗೆ ಹಲವಾರು ಬಾರಿ ಆಗಿರಬಹುದು. ಹೊಟ್ಟೆ, ಗಂಟಲಿನಲ್ಲಿ ಉರಿ ಉರಿ ಅನುಭವ ಉಂಟು ಮಾಡುವ ಈ ಸ್ಥಿತಿಗೆ ಕಾರಣ ಏನು? ಸುಟ್ಟ ರೀತಿ ಅನ್ಸೋ ಈ ಕಿರಿಕಿರಿ ತಪ್ಪಿಸೋ ಪರಿ ಹೇಗೆ ಹೇಳ್ತೀವಿ ನೋಡಿ.
ಆಹಾರ ಹೊಟ್ಟೆಯಿಂದ ಅನ್ನನಾಳಕ್ಕೆ ವಾಪಸ್, ಉರಿ ಉರಿ ಅನುಭವ, ಕಿರಿಕಿರಿ ಅನ್ನಿಸುವ ಆಸಿಡ್ ರಿಫ್ಲೆಕ್ಸ್ಗೆ ಕಾರಣ, ಪರಿಹಾರ ಏನು? ಆಸಿಡ್ ರಿಫ್ಲೆಕ್ಸ್ ಇಂದಿನ ಆಹಾರ ಪದ್ಧತಿಯಿಂದಾಗಿ ಉಂಟಾಗ್ತಾ ಇರುವ ಸಾಮಾನ್ಯ ಸಮಸ್ಯೆಯಾಗಿದೆ. ಅನೇಕರಿಗೆ ಈ ಸಮಸ್ಯೆ ಇಂದಿನ ದಿನಗಳಲ್ಲಿ ಕಾಡ್ತಾ ಇರಬಹುದು. ಇದನ್ನ ಒಂದು ರೀತಿಯ ಸುಡುವ ಸಂವೇದನೆ ಅಂತ ಕೂಡ ಕರೀತಾರೆ. ನಿಮ್ಮ ಹೊಟ್ಟೆಯ ವಸ್ತುಗಳು ನಿಮ್ಮ ಅನ್ನನಾಳಕ್ಕೆ ಹಿಂತಿರುಗಿದಾಗ ಆಸಿಡ್ ರಿಫ್ಲೆಕ್ಸ್ ಸಂಭವಿಸುತ್ತೆ. ನಿಮ್ಮ ಕೆಳ ಅನ್ನನಾಳದ ಸ್ಪಿಂಕ್ಟರ್ ಸಡಿಲಗೊಂಡಾಗ ಮತ್ತು ಹೊಟ್ಟೆಯ ಆಮ್ಲವು ಏರಲು ಅವಕಾಶ ನೀಡಿದಾಗ ಇದು ಸಂಭವಿಸುತ್ತೆ. ಇದನ್ನೇ ಆಸಿಡ್ ರಿಫ್ಲೆಕ್ಸ್ ಅಂತ ಕರೀತಾರೆ. ಆಸಿಡ್ ರಿಫ್ಲೆಕ್ಸ್ ಅಂದ್ರೆ ಎದೆಯಲ್ಲಿ ಸುಡುವ ಸಂವೇದನೆ ಎನ್ನಬಹುದು. ಇದು ಸಾಮಾನ್ಯವಾಗಿ ಬರುವುದರಿಂದ ಯಾರೂ ಆಸ್ಪತ್ರೆಗೆ ಹೋಗೋದಿಲ್ಲ. ಆದ್ರೆ ಒಂದು ವಾರಕ್ಕಿಂತ ಜಾಸ್ತಿ ಈ ಸಮಸ್ಯೆ ಮುಂದುವರೆದ್ರೆ ವೈದ್ಯರನ್ನ ಭೇಟಿಯಾಗೋದು ಒಳ್ಳೆಯದು. ಆಹಾರ ಮತ್ತು ಆಹಾರ ಪದ್ಧತಿಯಲ್ಲಿ ಸರಿಯಾದ ಹೊಂದಾಣಿಕೆಯನ್ನ ಮಾಡಬೇಕು. ಈ ಮೂಲಕ ಆಸಿಡ್ ರಿಫ್ಲೆಕ್ಸ್ ರೋಗ ಲಕ್ಷಣಗಳನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಇನ್ನು ನೀವು ಆಸಿಡ್ ರಿಫ್ಲೆಕ್ಸ್ ಸಂಬಂಧ ವೈದ್ಯರನ್ನ ಭೇಟಿಯಾದ್ರೆ ಸದ್ಯಕ್ಕೆ ಈ ಸಮಸ್ಯೆಗೆ ಪರಿಹಾರ ಸಿಗಬಹುದು. ಅಂದ್ರೆ ಆಸಿಡ್ ರಿಫ್ಲೆಕ್ಸ್ಗೆ ಸಂಬಂಧಿಸಿದ ನೋವನ್ನ ತಡೆಗಟ್ಟುವುದಕ್ಕೆ ಅವರು ಹೊಟ್ಟೆಯ ಆಮ್ಲಗಳನ್ನ ತ್ವರಿತವಾಗಿ ತಟಸ್ಥಗೊಳಿಸ್ತಾರೆ. ಆದ್ರೆ ಅವು ಉರಿಯೂತದ ಅನ್ನನಾಳವನ್ನ ಗುಣಪಡಿಸುವುದಿಲ್ಲ ಅಥವಾ ಚಿಕಿತ್ಸೆ ನೀಡುವುದಿಲ್ಲ. ಹೀಗಾಗಿ ಆಹಾರದ ಮೂಲಕ ಇದನ್ನ ನಿಯಂತ್ರಿಸಿಕೊಳ್ಳಬೇಕಿದೆ. ಆಂಟಾಸಿಡ್ ಬಳಕೆಯ ದೀರ್ಘಾವಧಿಯ ಪರಿಣಾಮಗಳನ್ನ ಇದು ಒಳಗೊಂಡಿರಬಹುದು. ಆಂಟಾಸಿಡ್ ಎಂಬ ಔಷಧ ಅಸಿಡಿಟಿಗಾಗಿ ನೀಡುವ ಔಷಧವಾಗಿದೆ. ಆಂಟಾಸಿಡ್ಗಳ ದೀರ್ಘಾವಧಿಯ ಬಳಕೆ ಅನಪೇಕ್ಷಿತ ಆರೋಗ್ಯ ಪರಿಣಾಮಗಳಿಗೆ ಕಾರಣವಾಗಬಹುದು ಎಂಬುದನ್ನು ಗಮನಿಸುವುದು ಅತಿ ಮುಖ್ಯ. ಇದರ ಸೇವನೆಯಿಂದ ಸದ್ಯಕ್ಕೆ ಆಸಿಡ್ ರಿಫ್ಲೆಕ್ಷನ್ ಕಡಿಮೆಯಾಗಬಹುದು. ಆದರೆ ದೀರ್ಘಕಾಲದ ಸಮಸ್ಯೆಗಳಾದ ವಾಕರಿಕೆ, ಅತಿಸಾರ, ತಲೆನೋವು, ಕೆಲವು ಜನರಲ್ಲಿ ಮಲಬದ್ಧತೆಯನ್ನ ಉಂಟು ಮಾಡೋ ಸಾಧ್ಯತೆ ಇರುತ್ತೆ. ಇನ್ನು ಆಹಾರ ಸೇವನೆ ಬಳಿಕ ನಿಮ್ಮ ದೇಹ ಯಾವ ಪೊಸಿಷನ್ ಅಲ್ಲಿ ಇರುತ್ತೆ ಅನ್ನೋದು ಕೂಡ ಆಸಿಡ್ ರಿಫ್ಲೆಕ್ಸ್ಗೆ ಕಾರಣವಾಗುತ್ತೆ. ಹೀಗಾಗಿ ನೀವು ನಿಮ್ಮ ದೇಹದ ಸ್ಥಾನವನ್ನ ನೇರವಾದ ಭಂಗಿಗೆ ಬದಲಾಯಿಸುವ ಮೂಲಕ ಆಸಿಡ್ ರಿಫ್ಲೆಕ್ಸ್ ತಡೆಗಟ್ಟಬಹುದು. ಒಂದೇ ಊಟದ ಸಮಯದಲ್ಲಿ ನೀವು ಎಷ್ಟು ಆಹಾರ ತಿಂತೀರಿ ಅನ್ನೋದು ಕೂಡ ಆಸಿಡ್ ರಿಫ್ಲೆಕ್ಸ್ಗೆ ಕಾರಣವಾಗುತ್ತೆ.
ಹೌದು, ಒಂದು ಹೊತ್ತಿಗೆ ಹೊಟ್ಟೆ ಬಿರಿಯುವಂತೆ ಆಹಾರ ಸೇವಿಸಿದ್ರೆ ಅದು ನಿಮ್ಮ ಹೊಟ್ಟೆಯಲ್ಲಿ ಆಸಿಡ್ ರಿಫ್ಲೆಕ್ಸ್ಗೆ ಕಾರಣವಾಗುತ್ತೆ. ಇನ್ನು ನಾವು ತಿನ್ನುವ ಆಹಾರ ಕೂಡ ಅತಿ ಮುಖ್ಯ. ಆಸಿಡ್ ರಿಫ್ಲೆಕ್ಸ್ ಇರುವ ಆಹಾರ ಸೇವನೆಯಿಂದ ಸಮಸ್ಯೆ ಉಲ್ಬಣಗೊಳ್ಳುತ್ತೆ. ಹೀಗಾಗಿ ಆಸಿಡ್ ರಿಫ್ಲೆಕ್ಸ್ನ ಇತರ ರೋಗ ಲಕ್ಷಣಗಳನ್ನ ತಡೆಗಟ್ಟುವುದಕ್ಕೆ ಕೆಲವು ರೀತಿಯ ಆಹಾರ ಮತ್ತು ಪಾನೀಯಗಳನ್ನ ಬಿಟ್ಟು ಬಿಡುವುದು ಉತ್ತಮ ಅಂತ ಅನೇಕ ಸಂಶೋಧಕರು ಹೇಳ್ತಾರೆ. ಹೆಚ್ಚಿನ ಕೊಬ್ಬಿನ ಆಹಾರಗಳನ್ನ ಮತ್ತು ಕರಿದ ಆಹಾರಗಳಿಂದ ದೂರ ಇದ್ದಷ್ಟು ಬಹಳ ಒಳ್ಳೆಯದು. ಕೊಬ್ಬಿನ ಅಂಶ ಹೆಚ್ಚಾಗಿರುವ ಆಹಾರ ಸೇರಿದಂತೆ ಕೆಲವೊಂದಷ್ಟು ಆಹಾರಗಳಿಂದ ದೂರ ಇದ್ರೆ ಆಸಿಡ್ ರಿಫ್ಲೆಕ್ಸ್ನಿಂದ ನಿವಾರಣೆ ಸಾಧ್ಯ ಇದೆ. ಹೀಗಾಗಿ French fries, deep fried onion ring, ಆಲೂಗಡ್ಡೆ ಚಿಪ್ಸ್, ಬೆಣ್ಣೆ, ಹಾಲು, ಗಿಣ್ಣು, ice cream, high fat creamy salad, ಕೆನೆ ಸಾಸ್ ಇಂತಹ ಆಹಾರಗಳಿಂದ ದೂರ ಇರಬೇಕಾಗತ್ತೆ. ಅಲ್ಲದೆ ಮಸಾಲೆಯುಕ್ತ ಆಹಾರಗಳು ನೇರವಾಗಿ ಆಸಿಡ್ ರಿಫ್ಲೆಕ್ಸ್ಗೆ ಕಾರಣವಾಗುತ್ತೆ. ಅಲ್ಲದೆ ನೀವು ಜಠರಗರುಳಿನ ಅಸ್ವಸ್ಥತೆಯನ್ನ ಹೊಂದಿದ್ರೆ ಮಸಾಲೆಯುಕ್ತ ಆಹಾರಗಳು ಕಿಬ್ಬೊಟ್ಟೆಯ ನೋವು ಮತ್ತು ಸುಡುವ ಲಕ್ಷಣಗಳನ್ನ ಉಂಟು ಮಾಡಬಹುದು. ಕ್ಯಾಪ್ಸೈಸಿನ್ ಎಂಬ ರಾಸಾಯನಿಕ ಸಂಯುಕ್ತವು ಆಹಾರದ ರುಚಿಯನ್ನ ಮಸಾಲೆಯುಕ್ತವಾಗಿಸುತ್ತೆ. ಇದು ಅನ್ನನಾಳದ ಭಾಗಗಳನ್ನ ಕೆರಳಿಸಬಹುದು. ಇದರಿಂದ ಆಸಿಡ್ ರಿಫ್ಲಕ್ಸ್ ಉಂಟಾಗುತ್ತೆ. ಹೀಗಾಗಿ ಇಂತಹ ಆಹಾರಗಳಿಂದ ದೂರ ಉಳಿಯುವುದು ಉತ್ತಮ. ಹಣ್ಣುಗಳು ಮತ್ತು ತರಕಾರಿಗಳು ನಿಮ್ಮ ಆಹಾರ ಪದ್ಧತಿಯಲ್ಲಿ ಮುಖ್ಯ. ಆದರೆ ಕೆಲವೊಂದು ಹಣ್ಣುಗಳು ಮತ್ತು ತರಕಾರಿಗಳು ಆಸಿಡ್ ರಿಫ್ಲೆಕ್ಸ್ ಉಂಟು ಮಾಡಬಹುದು. ಉದಾಹರಣೆಗೆ ಅನಾನಸ್, ಸಿಟ್ರಸ್ ಹಣ್ಣುಗಳಾದ ಕಿತ್ತಳೆ, ದ್ರಾಕ್ಷಿ ಹಣ್ಣು, ನಿಂಬೆಹಣ್ಣು ಮತ್ತು ಟೊಮೊಟೊಗಳು, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಇವುಗಳ ಮೇಲೆ ನಿಯಂತ್ರಣ ಇರಲಿ. ಇನ್ನು ಆಸಿಡ್ ರಿಫ್ಲೆಕ್ಸ್ ಅಂತಹ ಉರಿ ಅನುಭವ ಉಂಟಾದಾಗ ಹೊಟ್ಟೆಯನ್ನ ತಂಪು ಮಾಡೋ ಪಾನೀಯಗಳು ಪ್ರಯೋಜನಕ್ಕೆ ಬರುತ್ತೆ. ಮೊದಲನೇದಾಗಿ ಎಳನೀರು ಕುಡಿಯುವುದು ಕೆಲವು ಅದ್ಭುತವಾದ ಆರೋಗ್ಯ ಪ್ರಯೋಜನವನ್ನ ನೀಡುತ್ತೆ. ತೆಂಗಿನಕಾಯಿಯು ಕಾರ್ಬೋಹೈಡ್ರೇಟ್ಗಳು ಮತ್ತು ಸೋಡಿಯಂ, ಪೊಟ್ಯಾಷಿಯಂ ಮತ್ತು ಮೆಗ್ನೀಷಿಯಂನಂತಹ ಎಲೆಕ್ಟ್ರೋಲೈಟ್ಗಳಲ್ಲಿ ಸಮೃದ್ಧವಾಗಿದೆ. ಇದು ಪುನರ್ಜಲೀಕರಣಕ್ಕೆ ಪರಿಪೂರ್ಣ ಪಾನೀಯವಾಗಿದ್ದು ತಂಪಾಗಿಸುವ ಪರಿಣಾಮವನ್ನು ನೀಡುತ್ತೆ. ತೆಂಗಿನ ನೀರಿನ ಪೊಟ್ಯಾಷಿಯಂ ಅಂಶ ಹೊಟ್ಟೆಯ ಪಿಎಚ್ ಅನ್ನ ಸಮತೋಲನಗೊಳಿಸುವುದಕ್ಕೆ ಸಾಕಷ್ಟು ಒಳ್ಳೆಯದು.
ಇನ್ನು ಕಡಿಮೆ ಕೊಬ್ಬಿನ ತಣ್ಣನೆಯ ಹಾಲು ಎದೆಯುರಿಯಿಂದ ತ್ವರಿತ ಪರಿಹಾರವನ್ನ ನೀಡುತ್ತೆ. ಆದರೆ ಪೂರ್ಣ ಕೊಬ್ಬಿನ ಹಾಲು ಹೆಚ್ಚಿನ ಶೇಕಡವಾರು ಕೊಬ್ಬನ್ನ ಹೊಂದಿರುತ್ತೆ ಮತ್ತು ಆಸಿಡ್ ರಿಫ್ಲಕ್ಸ್ ಅನ್ನ ಉಲ್ಬಣಗೊಳಿಸಬಹುದು. ತರಕಾರಿಗಳು, ಹಣ್ಣುಗಳು, ಓಟ್ಸ್, ಸ್ಮೂತಿಗಳಿಂದ ದೇಹಕ್ಕೆ ತಣ್ಣಗಾಗಿಸಬಹುದು. ನೀವು ಮನೆಯಲ್ಲಿಯೇ ಸುಲಭವಾಗಿ ಶೀತಲವಾಗಿರುವ ಹಾಲಿನಲ್ಲಿ ಓಟ್ಸ್, ಬಾಳೆಹಣ್ಣಿನ ಸ್ಮೂತಿಯನ್ನ ತಯಾರಿಸಬಹುದು. Desk bureau, Zee Kannada News.